ಎಲ್ಲರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ಸಂತೋಷಿ ಮಾತಾ ದೇವಸ್ಥಾನದಲ್ಲಿದ್ದೀವಿ. ಪ್ರತಿಯೊಂದು ದೇವಸ್ಥಾನದಲ್ಲಿ ಗಂಟೆಯನ್ನು ಕಟ್ಟಿರ್ತಾರೆ. ಅದೇ ರೀತಿ ಪ್ರತಿಯೊಂದು ಪೂಜಾ ಕಾರ್ಯಕ್ರಮದಲ್ಲಿ ಘಂಟಾನಾದವನ್ನು, ಘಂಟೆಯನ್ನು ಬಾರಿಸ್ತಾರೆ. ಆ ಪ್ರತಿಯೊಂದು ದೇವಸ್ಥಾನದಲ್ಲಿ ಘಂಟೆಯನ್ನು ಯಾಕೆ ಕಟ್ತಾರೆ ಅಥವಾ ಪ್ರತಿಯೊಂದು ಪೂಜೆಯಲ್ಲಿ ಘಂಟಾನಾದವನ್ನು ನಾವು ಯಾಕೆ ಮಾಡಬೇಕು, ಅದರ ಮಹತ್ವ ಏನು ಅಥವಾ ಅದರ ಹಿನ್ನೆಲೆ ಏನು ಅಂತ ಈ ವಿಡಿಯೋ ಮುಖಾಂತರ ನಾವು ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ಘಂಟಾನಾದದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಆ ಜಗನ್ಮಾತೆ ಸಂತೋಷಿ ಮಾತೆ ದೇವಿಯ ದರ್ಶನವನ್ನು ಪಡೆದುಕೊಂಡು ಆನಂತರ ನಾವು ಘಂಟಾನಾದದ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ. ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಹ ಸಭಾಯಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹತಾಂ. ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಅತ ದುರ್ಗಾ ಸೂಕ್ತಂ. ಓಂ ಜಾತವೇದಸೇ ಸುನವಾಮ ಸೋಮ ಮರಾತಿ ಯತೋ ನಿದಹಾತಿ ವೇದಃ ಸ ನಃ ಪರಿಷದದಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ.
ತಾಂ ಅಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನಿಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಅಗ್ನೇ ತ್ವಂ ಪಾರಯ ನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾನಿ ವಿಶ್ವಾ ಊಶ್ಚ ಪೃಥ್ವೀ ಬಹುಲಾ ನ ಉರ್ವೀ ಭವ ತೋಕಾಯತನಯಾಯ ಶಂಯೋಃ ವಿಶ್ವಾನಿ ನೋ ದುರ್ಗಃ ಜಾತವೇದ ಸಿಂಧುಂ ನನಾವಾ ದುರಿತಾದಿಪರ್ಸಿ. ಅಗ್ನೇ ಅತ್ರೀವನ್ಮನಸಾ ಗೃಣಾನ್ನೋऽಸ್ಮಾಕಂ ಬೋಧ್ಯವೀತಾತನೂನಾಂ. ಪೃತನಾಜಿತಗುಂ ಸಹಮಾನಮುಗ್ರಮಗ್ನಿಗುಂ ಹುವೇಮ ಪರಮಾ ಸಧಸ್ತಾತ್. ಸನಃ ಪರಿಷದತಿ ದುರ್ಗಾನಿ ವಿಶ್ವಾ ಕ್ಷಾಮದ್ದೇವೋ ಅತಿದುರಿತಾತ್ಯಗ್ನಿಃ. ಪ್ರತ್ನೋಸಿ ಕಮೀಢ್ಯೋ ಅಧ್ವರೇಷು ಸನಾಶ್ಚ ಹೋತ ನವ್ಯಸ್ಯ ಸತ್ಸೆ. ಸ್ವಾಂಚಾಗ್ನೇ ತನುವಂ ಪಿಪ್ರಯಸ್ವ ಅಸ್ಮಭ್ಯಂ ಚ ಸೌಭಗಮಾಯಜಸ್ವ. ಗೋಭಿರ್ಜುಷ್ಟಮಯಿಜೋ ನಿಷಿಕ್ತಂ ತವೇಂದ್ರಂ ವಿಷ್ಣುರನುಸಂಚರೇಮ. ನಾಕಸ್ಯ ಪೃಷ್ಣಮಭಿಸಂವಸಾನೋ ವೈಷ್ಣವೀಂ ಲೋಕ ಇಹ ಮಾದಯಂತಾಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲೂ ಸಹಿತ ಚಪ್ಪಾಳೆಯನ್ನು ಬಾರಿಸ್ತಾರೆ. ಯಾವುದೇ ಪ್ರವಚನ ಕಾರ್ಯಕ್ರಮ ಆಗ್ಬೋದು ಅಥವಾ ಸಭೆ ಸಮಾರಂಭ ಆಗ್ಬೋದು. ಅದೇ ರೀತಿ ಪೂಜಾ ಕಾರ್ಯದಲ್ಲೂ ಸಹಿತ ಘಂಟಾನಾದವನ್ನು, ಘಂಟೆಯನ್ನು ಬಾರಿಸ್ತಾರೆ. ಆ ಉದ್ದೇಶ ಏನಪ್ಪ ಅಂದರೆ ದೇವರನ್ನ ಎಚ್ಚರ ಮಾಡಲಿಕ್ಕಲ್ಲ. ನಾವು ವೈಜ್ಞಾನಿಕ ಕಾರಣ ನೋಡಬೇಕಾಗಿತ್ತಂದರೆ ಮನಸ್ಸು ನಾವು ಪೂಜೆಯಲ್ಲಿ ಕುಳಿತುಕೊಂಡಾಗ ಆಗ್ಬೋದು ಅಥವಾ ಎಲ್ಲೂ ಇದ್ರೂ ಸಹಿತ ದೇಹ ಮಾತ್ರ ಅಲ್ಲಿ ಇರುತ್ತೆ, ಆದರೆ ಮನಸ್ಸು ಬೇರೆ ಕಡೆ ಇರುತ್ತೆ. ಆ ದೃಷ್ಟಿಯಿಂದ ನಮ್ಮ ಹಿರಿಯರು ಏಕಾಗ್ರತೆಯಿಂದ ಪೂಜೆ ನೆರವೇರಿಸಲಿ, ಎಲ್ಲಿಯೋ ತಿರುಗಾಡಲಿಕ್ಕೆ ಹೋಗಿರುವಂತಹ ಮನಸ್ಸನ್ನು ಈ ಘಂಟಾನಾದದಿಂದ ಅಲ್ಲಿ ತರಲಿಕ್ಕೆ ಮಾತ್ರ ಸಾಧ್ಯ. ಚಪ್ಪಾಳೆ, ನಾವು ಸಭೆ ಕಾರ್ಯಕ್ರಮದಲ್ಲಿ ಸಹಿತ ಚಪ್ಪಾಳೆ ಹೊಡಿತಾರೆ. ನಾವು ಎಲ್ಲಿ ಹಲವಾರು ರೀತಿ ಪ್ರವಚನ ಕಾರ್ಯಕ್ರಮದಲ್ಲಿ ಆಗಲಿ ಅಥವಾ ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ ಚಪ್ಪಾಳೆಯನ್ನು ಸಹಿತ ಹೊಡಿತಾರೆ. ಚಪ್ಪಾಳೆ ಹೊಡೆಯೋ ಉದ್ದೇಶ ಏನಂದರೆ, ನಾವು ತಿರುಗಾಡಲಿಕ್ಕೆ ಹೋಗಿರುವಂಥ ಮನಸ್ಸನ್ನು ಅಲ್ಲೇ ಸ್ಥಿರವಾಗಿಟ್ಕೊಳ್ಳೋದು ಅಂತ ಅದರ ಉದ್ದೇಶ. ಘಂಟಾನಾದ ಮಾಡೋದರಿಂದ ನಮ್ಮಲ್ಲಿ ಒಂದು ಎಚ್ಚರಿಕೆ ಉಂಟಾಗುತ್ತೆ ಮತ್ತು ತಿರುಗಾಡಲಿಕ್ಕೆ ಹೋಗಿರುವಂಥ ಮನಸ್ಸನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ಏಕಾಗ್ರತೆ ಮೂಡಿಸುವ ಸಲುವಾಗಿಯೇ ಈ ಘಂಟಾನಾದವನ್ನು ವಿಶೇಷವಾಗಿ ಮಾಡ್ತಾರೆ. ಈ ಘಂಟಾನಾದದ ಬಗ್ಗೆ ಒಂದು ಕಥೆಯನ್ನು ಸಹಿತ ಬರುತ್ತೆ. ಆ ಕಥೆ ಏನಂದರೆ, ಈ ಜಗತ್ತಿಗೆ ಮಾತಾಪಿತರಾಗಿರತಕ್ಕಂತಹ ಪಾರ್ವತೀ ಪರಮೇಶ್ವರರು ಆ ಕೈಲಾಸ ಪರ್ವತದಲ್ಲಿ ವಿರಾಜಮಾನರಾಗಿರ್ತಾರೆ. ಎಲ್ಲರೂ ಸಹಿತ ಶಿವನ ಪರಿವಾರ ದೇವತೆಗಳು ಶ್ರೀ ನಂದಿ, ಭೃಂಗಿ, ವೀರಕ, ವೀರಭದ್ರ, ಪುಷ್ಪದಂತ, ಅಂಡಾಭರಣ, ದಂಡಪಾಣಿ, ಚಂಡೇಶ್ವರ, ದಾರುಕ, ರೇಣುಕ, ವಿಕರ್ಣ, ವಿಜಯಕರ್ಣ, ಘಂಟಾಕರ್ಣ, ಗೋಕರ್ಣ, ಮರುಳಸಿದ್ಧ, ಏಕೋರಾಮ, ಪಂಡಿತಾರಾಧ್ಯ, ಸುಕೇತು, ರುರು, ಉಪಮನ್ಯು, ಭೃಗು, ದಧೀಚಿ, ಗೌತಮ, ದುರ್ವಾಸ, ಈ ರೀತಿ ಹಲವಾರು ಶಿವನ ಪರಿವಾರ ದೇವತೆಗಳು ಎಲ್ಲರೂ ಸೇರಿ ಆ ಪಾರ್ವತಿ ಪರಮೇಶ್ವರರ ನಾಮಜಪ ಆಗಲಿ, ಕೀರ್ತನೆ, ಭಜನೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಘಂಟಾಸುರ ಅನ್ನುವಂತಹ ಒಬ್ಬ ರಾಕ್ಷಸ ಆ ಕೈಲಾಸ ಪರ್ವತಕ್ಕೆ ಬರ್ತಾನೆ. ಆ ಕೈಲಾಸ ಪರ್ವತಕ್ಕೆ ಬಂದ ನಂತರ ಕೈಲಾಸ ಪರ್ವತದಲ್ಲಿ ನಡೆಯುತ್ತಿರುವಂತಹ ಆ ಶಿವಭಜನೆಯನ್ನು, ಶಿವಕೀರ್ತನೆಯನ್ನು, ನಾಮಸ್ಮರಣೆಯನ್ನು ನೋಡಿದ್ರೂ ಸಹಿತ ಶಿವನಿಗೆ ಯಾವುದೇ ರೀತಿ ನಮಸ್ಕಾರಗಳು ಮಾಡೋದಿಲ್ಲ ಅಥವಾ ಅಲ್ಲಿ ಶಿವನಿಂದೆಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಇದೆಲ್ಲವನ್ನು ನೋಡಿರುವಂತಹ ಆ ನಾಮಸ್ಮರಣೆ ಮಾಡುವಂತಹ ಎಲ್ಲ ಶಿವನ ಪರಿವಾರ ದೇವತೆಗಳಿಗೆ ಎಲ್ಲ ತೊಂದರೆ ಕೊಡಲಿಕ್ಕೆ ಆರಂಭ ಮಾಡೋದು, ಶಿವನಿಂದನೆಯನ್ನು ಮಾಡೋದನ್ನು ವೀರಭದ್ರ ಸ್ವಾಮಿಯನ್ನು ನೋಡಿ ತುಂಬ ಕೋಪಾವಿಷ್ಟನಾಗಿ ವೀರಭದ್ರ ಸ್ವಾಮಿ ಅವನಿಗೆ ಬೆನ್ನಡ್ತಾನೆ. ಆವಾಗ ವೀರಭದ್ರ ಸ್ವಾಮಿ ಕೋಪದಿಂದ ಬರೋದನ್ನು ಆ ಘಂಟಾಸುರ ನೋಡಿ, ನನಗಿನ್ನು ಉಳಿಗಾಲ ಇಲ್ಲ, ನಾನು ಇಲ್ಲಿಂದ ಪಲಾಯನ ಆಗಬೇಕು, ಓಡಿ ಹೋಗಬೇಕು ಅಂತ ವಿಚಾರ ಮಾಡಿ ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ ಸಪ್ತಲೋಕಕ್ಕೆಲ್ಲ ಹೋಗ್ತಾನೆ. ಆಮೇಲೆ ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಮಹೋಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ, ಹೀಗೆ 14 ಲೋಕಗಳನ್ನೆಲ್ಲ ಸುತ್ತಿದ್ರು ಸಹಿತ ಆ ಘಂಟಾಸುರ ನನಗೆ ವೀರಭದ್ರ ಸ್ವಾಮಿ ಬಿಡೋದಿಲ್ಲ. ಅವಾಗ ಕೈಲಾಸ ಪರ್ವತದ ದ್ವಾರ ಬಾಗಿಲಿಗೆ, ಅಂದರೆ ಪ್ರವೇಶ ದ್ವಾರಕ್ಕೆ ಮತ್ತೆ ಆ ಘಂಟಾಸುರ ಬರ್ತಾನೆ. ಬಂದ ನಂತರ ವೀರಭದ್ರೇಶ್ವರ ಸ್ವಾಮಿ ಆ ಘಂಟಾಸುರನ್ನು ಹಿಡಿದುಕೊಂಡು ಅವನ ಜುಟ್ಟನ್ನು ಕೈಯಲ್ಲಿ ಹಿಡಿದು ಅವನ ಚಂಡವನ್ನು, ಅವನ ರುಂಡವನ್ನು ಕತ್ತಿಯಿಂದ ಬೇರ್ಪಡಿಸ್ತಾನೆ. ಬೇರ್ಪಡಿಸಿ ಅವನ ನಾಲಿಗೆಯನ್ನು ಹೊರಗೆ ಚಾಚ್ತಾನೆ ಮತ್ತು ಕೈಲಾಸದ ಬಾಗಿಲಿಗೆ ಹಾಕ್ತಾನೆ. ಅದೇ ಇವತ್ತಿಗೂ ಸಹಿತ ಪ್ರತಿಯೊಂದು ದೇವಸ್ಥಾನದಲ್ಲಿ ಇದೆ. ಆ ಘಂಟಾಸುರನ ಜುಟ್ಟು, ಘಂಟಾಸುರನ ಮುಖ, ಈ ಘಂಟಾಸುರನ ನಾಲಿಗೆ ನಾವು ಗಂಟೆಯಲ್ಲೂ ಸಹಿತ ನೋಡ್ತೀವಿ ನಾವೀಗ. ಇದು ಜುಟ್ಟು, ಇದು ಮುಖ, ಇದು ಘಂಟಾಸುರನ ನಾಲಿಗೆ. ಅದೇ ರೀತಿ ಗಂಟೆಯನ್ನು ಸಹಿತ ರಚನೆ ಮಾಡಿದ್ದಾರೆ ನಾವು ಪೂರ್ವಿಕರು. ಅವಾಗ ಅಲ್ಲಿ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರುವೆ ಘಂಟಾರವಂ ಭಕ್ತ್ಯ ದೇವತಾಹ್ವಾನ ಲಾಂಛನಂ. ಅವಾಗ ಘಂಟಾಸುರನಿಗೆ ವೀರಭದ್ರ ಸ್ವಾಮಿ ಒಂದು ಆಜ್ಞೆಯನ್ನು ಮಾಡ್ತಾನೆ. ಏನಂದರೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ, ಎಲ್ಲಿ ದೇವತೆಗಳ ಆಗಮನ ಆಗತ್ತೋ ಅಲ್ಲಿ ಘಂಟಾನಾದವನ್ನು, ಅಂದರೆ ನೀನು ನಾದವನ್ನು ಮಾಡಬೇಕು, ಓಂಕಾರ ಉಚ್ಚಾರವನ್ನು ಮಾಡಬೇಕು. ನೀವು ನೋಡಿ, ಈಗ ನಾವು ಇದು ಓಂ ಬೆಲ್ ಅಂತ ನಾವು ಓಂ ಬೆಲ್ಲನ್ನು ಬಾರಿಸಿದ ನಂತರ ಅದೊಂದು ಓಂ ಅಂತ ಶಬ್ದ ಬರುತ್ತೆ. ನಾನು ಉದಾಹರಣೆ ನಿಮ್ಗೆ ತೋರಿಸ್ತೀನಿ ಈಗ. ಈ ರೀತಿ ಪ್ರತಿಯೊಂದು ಗಂಟೆಯಲ್ಲಿ ಹಲವಾರು ಥರ ಗಂಟೆ ಬರುತ್ತೆ. ಪಂಚಲೋಹದ ಗಂಟೆ ಆಗಲಿ ಅಥವಾ ಇದು ಈ ಥರ ಬೇರೆ ಬೇರೆ ಹಲವಾರು ಥರ ಗಂಟೆ ಬರುತ್ತೆ. ಆ ಗಂಟೆಯ ನಾದ ಓಂ ಓಂ ಅಂತ ಎಂಡಾಗತ್ತೆ. ಈ ಸೃಷ್ಟಿಯ ರಚನೆ ಮತ್ತು ಆರಂಭ ಸಹಿತ ಓಂಕಾರದಿಂದನೇ ಆಗಿರೋದ್ರಿಂದ ಆ ಓಂಕಾರ ಪ್ರಣವ ಉಚ್ಚಾರ ಆಗುತ್ತೆ. ಅವಾಗ ವೀರಭದ್ರೇಶ್ವರ ಸ್ವಾಮಿ ಆ ಘಂಟಾಸುರನಿಗೆ ಒಂದು ಆಜ್ಞೆಯನ್ನು ಮಾಡ್ತಾನೆ. ಏನು ಆಜ್ಞೆ ಅಂದರೆ, ಪ್ರತಿಯೊಂದು ಧರ್ಮ ಕಾರ್ಯದಲ್ಲಿ ಅಥವಾ ಪೂಜೆ ಪುನಸ್ಕಾರಗಳಲ್ಲಿ ಈ ಘಂಟಾನಾದವನ್ನು ಮಾಡಿದ ನಂತರ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಅಥವಾ ರಾಕ್ಷಸಿ ಪ್ರವೃತ್ತಿ ಅಥವಾ ರಾಕ್ಷಸತ್ವ ಅಥವಾ ರಾಕ್ಷಸರು ಇಲ್ಲಿಂದ ಪಲಾಯನ ಮಾಡಿಬಿಡಿ ಅಥವಾ ಹೋಗಿಬಿಡಿ. ಯಾಕಂದರೆ ಎಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಪುನಸ್ಕಾರಗಳು ಧರ್ಮ ಕಾರ್ಯಗಳು ನಡೆಯುತ್ತೆಯೋ ಅಲ್ಲಿ ಘಂಟಾನಾದದ ನಾದದ ಶಬ್ದವನ್ನು ನೀವು ಕೇಳಿದ್ರೆ ಅಲ್ಲಿಂದ ಹೋಗಿಬಿಡಿ. ಯಾಕೆ ನೀವು ಹೋಗದೇ ಇದ್ದರೆ ನನಗಾದ ಗತಿ ನಿಮಗೂ ಸಹಿತ ಆಗತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಇಲ್ಲಿಂದ ಪಲಾಯನರಾಗ್ಬಿಡಿ, ಹೋಗಿಬಿಡಿ ಅಂತ ಹೇಳಬೇಕು ಅನ್ನೋ ದೃಷ್ಟಿಯಿಂದನೇ ಪ್ರತಿಯೊಂದು ದೇವಸ್ಥಾನದಲ್ಲಿ ಆ ಗಂಟೆಯನ್ನು ಬಾರ್ಸಿನೇ, ಅಂದರೆ ನಾವು ದೇವಸ್ಥಾನಕ್ಕೆ ಒಳಗಡೆ ಪ್ರವೇಶ ಆದ ನಂತರ ನಾವು ಘಂಟಾನಾದವನ್ನು, ಗಂಟೆಯನ್ನು ಬಾರಿಸ್ತೀವಿ. ಅದಕ್ಕೆ ಉದ್ದೇಶ ಏನಪ್ಪ ಅಂದರೆ, ನಾವು ನಮ್ಮ ಮನುಷ್ಯನಲ್ಲಿ ಹಲವಾರು ವಿಚಾರಗಳನ್ನು, ನಕಾರಾತ್ಮಕ ವಿಚಾರಗಳನ್ನು ನಾವು ತುಂಬಿಕೊಂಡು ಪ್ರವೇಶ ಆಗ್ತಾ ಇರ್ತೀವಿ. ಘಂಟಾನಾದ ಆ ಮಾಡೋದ್ರಿಂದ ಅಥವಾ ಮನಸ್ಸು ಎಲ್ಲೋ ಹರಿದಾಡುತ್ತಿರುತ್ತೆ ಹಲವಾರು ಕಡೆ ಮನಸ್ಸು. ನಾವು ದೇವಸ್ಥಾನಕ್ಕೆ, ದೇವರ ಸನ್ನಿಧಿಗೆ ಬರೋದಕ್ಕಿಂತ ಮುಂಚೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸ್ಕೊಂಡು ಭಕ್ತಿ ಮತ್ತು ಶ್ರದ್ಧೆಯಿಂದ ಆ ದೇವರ ದರ್ಶನವನ್ನು ಮಾಡಿದರೆ ಮಾತ್ರ ನಮಗೆ ಲಾಭ. ಅದಕ್ಕೋಸ್ಕರ ಹಿರಿಯರು ಮಾಡಿದಿರೋದು ಪ್ರತಿಯೊಂದರಲ್ಲೂ ಸಹಿತ ಒಂದು ಅರ್ಥಪೂರ್ಣವಾದ ಅರ್ಥ ಇದೆ. ಅದಕ್ಕೋಸ್ಕರ ಆ ಘಂಟಾನಾದ ಆದ ನಂತರ ನಮ್ಮ ಮನಸ್ಸು ಅಲರ್ಟ್ ಆಗುತ್ತೆ, ಏಕಾಗ್ರತೆಯಿಂದ ನಾವು ಬಂದು ದೇವರ ದರ್ಶನ ತಗೊಳ್ತೀವಿ. ಅದೇ ರೀತಿ ನೀವು ಸಭೆ ಸಮಾರಂಭಗಳನ್ನು ಸಹಿತ ನೋಡಿರ್ಬೋದು. ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳು ನಡೆದರೆ ಮಧ್ಯೆ ಚಪ್ಪಾಳೆಯನ್ನು ಬಾರಿಸ್ತಾರೆ. ಚಪ್ಪಾಳೆ ಬಾರಿಸೋ ಉದ್ದೇಶ ಏನಂದರೆ, ಏಕಾಗ್ರತೆಯಿಂದ ಸಭೆಯಲ್ಲಿ ನಡೆಯುವಂಥ ಎಲ್ಲ ವಿಷಯಗಳು ಪ್ರತಿಯೊಬ್ಬರಿಗೂ ಸಹಿತ ಅರ್ಥವಾಗಲಿ, ಅಥವಾ ಯಾರು ನಿದ್ದೆ ಮಾಡ್ತಿರ್ತಾರೆ, ಅಥವಾ ಪೂಜೆ ಕುಳಿತುಕೊಂಡು ಹೋಗೋನು ಸಹಿತ ಪೂಜೆ ಬೇಡ ಬೇಡ ಅನಿಸ್ಬಿಟ್ಟಿರುತ್ತೆ, ನಿದ್ದೆ ಬರುತ್ತಿರುತ್ತೆ, ಅಥವಾ ಏಕಾಗ್ರತೆಯನ್ನು ಕಳೆದುಕೊಂಡಿರ್ತೀವಿ, ಅಥವಾ ನಮ್ಮ ಮನಸ್ಸು ದೇಹ ಎಲ್ಲೋ ಹೊರ ಪ್ರಪಂಚಕ್ಕೆ ಬೇರೆ ಬಾಹ್ಯ ವಿಚಾರಗಳಿಗೆ ಹೋಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಘಂಟಾನಾದ ಮಾಡೋದ್ರಿಂದ, ಗಂಟೆಯನ್ನು ಬಾರಿಸೋದ್ರಿಂದ ನಮ್ಮ ಮನಸ್ಸು ಏಕಾಗ್ರತೆಗೊಂಡು ಪೂಜೆಯಲ್ಲಿ ಲೀನವಾಗಿ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಈ ಘಂಟಾನಾದವನ್ನು ಮಾಡ್ತಾರೆ. ವೀರಭದ್ರೇಶ್ವರ ಸ್ವಾಮಿ, ನಾವು ಮತ್ತೆ ಕತೆಗೆ ಬರೋಣ. ವೀರಭದ್ರೇಶ್ವರ ಸ್ವಾಮಿ ಆ ಘಂಟಾಸುರನಿಗೆ ಆಜ್ಞೆ ಮಾಡೋದ್ರಿಂದ ದೇವತೆಗಳ ಆಗಮನ ಎಲ್ಲಿ ಆಗತ್ತೋ ಅಲ್ಲಿ ಘಂಟಾನಾದವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಸಹಿತ ಅಲ್ಲಿ ರಾಕ್ಷಸಿ ಪ್ರವೃತ್ತಿ ಉಳ್ಳವರು ಅಥವಾ ರಾಕ್ಷಸತ್ವ ನಕಾರಾತ್ಮಕ ಶಕ್ತಿ ಅಲ್ಲಿಂದ ಉಚ್ಚಾಟನೆ ಆಗಬೇಕು. ಮತ್ತು ಆ ಮಾಡುವಂಥ ಕೆಲಸ ಯಾರ್ದಪ್ಪ ಅಂದರೆ, ನೀ ಘಂಟಾಸುರ ನಿನ್ನದೇ ಅಂತ ಆಜ್ಞೆಯನ್ನು ಮಾಡಿ ಆ ಕೈಲಾಸದ ಬಾಗಿಲಿಗೆ ಆ ಗಂಟೆಯನ್ನು ಅಥವಾ ಘಂಟಾಸುರನ ನಾಲಿಗೆಯನ್ನು ಹೊರಚಾಚಿ ಕಟ್ಟಿಬಿಡ್ತಾನೆ. ಇಲ್ಲಿ ಅದು ಆ ಸಂಪ್ರದಾಯ ಅಥವಾ ಅದನ್ನು ಈ ಕಲಿಯುಗದಲ್ಲಿಯೂ ಸಹಿತ ನಾವು ಪ್ರತಿಯೊಂದು ದೇವಸ್ಥಾನದಲ್ಲಿ ಗಂಟೆ ಬಾರಿಸೋ ಮುಖಾಂತರ ಅಥವಾ ನೋಡ್ತೀವಿ. ಅದೇ ಈ ಘಂಟಾಸುರ. ನಮಗೆ ಗೊತ್ತಿರುವಷ್ಟು ನಾವು ಈ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ನಿಮ್ಗೆ ಈ ವಿಡಿಯೋ, ಈ ಕತೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಶುಭವಾಗಲಿ, ಶುಭಮಸ್ತು.